ಶ್ರೀ ಗುರುಗಣಾಧಿಪತಯೇ ನಮಃ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ.
ಇಂದಿನ ನಮ್ಮ ಯಕ್ಷ ಸಾಧಕರು ಬಡಗುತಿಟ್ಟಿನ ಯಕ್ಷಗಾನ ರಂಗಭೂಮಿಕೆಯಲ್ಲಿ ಕರ್ತವ್ಯ ನಿಷ್ಠೆ ಮತ್ತು ಕಠಿಣ ಪರಿಶ್ರಮದಿಂದ ಪ್ರಬುದ್ಧತೆಯನ್ನ ಸಾಧಿಸಿ ಯುವ ಪ್ರತಿಭಾವಂತರ ಸಾಲಿನಲ್ಲಿ ಹೆಜ್ಜೆ ಗುರುತು ಮೂಡಿಸುತ್ತಿರುವ ಪುಂಡು ಮತ್ತು ಪುರುಷ ವೇಷಧಾರಿಗಳಲ್ಲಿ ಖ್ಯಾತನಾಮರಾದ ಯುವ ಪ್ರೇಕ್ಷಕರ ಕಣ್ಮಣಿ ಬಡಾಬಾಳು ಶ್ರೀ ರಾಘವೇಂದ್ರ ಶೆಟ್ಟಿಯವರು. ಇವರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಸಿದ್ದಾಪುರ ಸಮೀಪದ ಬಡಾಬಾಳು ಎಂಬಲ್ಲಿ ಶ್ರೀಮತಿ ಲಕ್ಷ್ಮೀ ಆರ್ ಶೆಟ್ಟಿ ಮತ್ತು ಶ್ರೀ ರಾಜೀವ ಶೆಟ್ಟಿಯವರ ಮೂರು ಜನ ಮಕ್ಕಳಲ್ಲಿ ಕೊನೆಯ ಪುತ್ರನಾಗಿ ತೊಂಬತ್ತರ ದಶಕದ ಜೂನ್ ತಿಂಗಳ ಮೊದಲನೆಯ ದಿನದಂದು ಜನಿಸಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿತ್ತೇರಿ ಜಾಂಬ್ಳಿಯಲ್ಲಿ ಬಾಲ್ಯದ ಶಿಕ್ಷಣವನ್ನ ಪಡೆದ ಇವರು ವಿದ್ಯಾಭ್ಯಾಸದ ಸಮಯದಲ್ಲಿಯೇ ಶಾಲೆಯಲ್ಲಿ ನಡೆಯುತ್ತಿರುವ ಯಕ್ಷಗಾನ ಕಾರ್ಯಕ್ರಮದಲ್ಲಿ ಪಾತ್ರವನ್ನ ನಿರ್ವಹಿಸುತ್ತಾ ಯಕ್ಷಗಾನ ಕ್ಷೇತ್ರದತ್ತ ಸಂಪೂರ್ಣವಾಗಿ ಆಕರ್ಷಿತರಾಗಿ ತನ್ನ ಎಂಟನೆಯ ತರಗತಿಯ ವಿದ್ಯಾಭ್ಯಾಸಕ್ಕೆ ವಿದಾಯ ಹೇಳಿ ಕಮಲಶಿಲೆ ಮೇಳದ ಹಿರಿಯ ಯಕ್ಷಗಾನ ಕಲಾವಿದರಾದ ತಾರಿಕೊಡ್ಲು ಉದಯರಾವ್ ಅವರಲ್ಲಿ ಯಕ್ಷಗಾನದ ಹೆಜ್ಜೆಗಾರಿಕೆ ಮತ್ತು ವೇಷಗಾರಿಕೆಯನ್ನು ಕಲಿತು ತನ್ನ ಹದಿನಾಲ್ಕನೆಯ ವಯಸ್ಸಿನಲ್ಲಿ ನಾರಾಯಣ ಶೆಟ್ಟಿಯವರ ಯಜಮಾನಿಕೆಯ ಕಮಲಶಿಲೆ ಮೇಳದಲ್ಲಿ ಗೆಜ್ಜೆ ಕಟ್ಟಿ ಶ್ರೀದೇವಿಯ ಯಕ್ಷ ಕೈಂಕರ್ಯದ ದೀಕ್ಷೆ ಪಡೆದರು. ಅಲ್ಲಿ ಮೂರು ವರ್ಷ ಸೇವೆ ಸಲ್ಲಿಸಿದ ನಂತರ ಚೋನೆಮನೆ ಅಶೋಕ್ ಕುಮಾರ್ ಶೆಟ್ಟಿಯವರ ಯಜಮಾನಿಕೆಯಲ್ಲಿ ನೀಲಾವರ ಮೇಳದಲ್ಲಿ ಎರಡು ವರ್ಷ ಮತ್ತು ಶ್ರೀ ಶನೀಶ್ವರ ಮೇಳದಲ್ಲಿ ಹದಿನಾಲ್ಕು ವರ್ಷಗಳ ಸೇವೆಯನ್ನ ಸಲ್ಲಿಸಿದ ಇವರು ಶನೀಶ್ವರ ಮೇಳದ ವ್ಯವಸ್ಥಾಪಕರು ಮತ್ತು ಧರ್ಮದರ್ಶಿಗಳಾದ ಚೋನೆಮನೆ ಅಶೋಕ್ ಶೆಟ್ಟಿಯವರ ಮುಕ್ತ ಸಹಕಾರವನ್ನು ಸದಾ ಸ್ಮರಿಸುತ್ತಿದ್ದು, ಪ್ರಸ್ತುತ ಶನೀಶ್ವರ ಮೇಳದಲ್ಲಿಯೇ ಯಕ್ಷಕಲಾ ಕೈಂಕರ್ಯವನ್ನು ಮುಂದುವರಿಸುತ್ತಿದ್ದು, ಹತ್ತೊಂಬತ್ತು ವರ್ಷಗಳಿಂದ ಪುರುಷ ಮತ್ತು ಪುಂಡು ವೇಷಧಾರಿಯಾಗಿ ಯಕ್ಷರಂಗದಲ್ಲಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಆಕರ್ಷಕ ಆಳಾಂಗ ಮತ್ತು ಸುಂದರವಾದ ರೂಪಸಿರಿಯನ್ನ ಹೊಂದಿರುವ ಇವರು ಸ್ಪಷ್ಟ ಮತ್ತು ಸುಲಲಿತವಾದ ಮಾತುಗಾರಿಕೆ, ಸುಂದರವಾದ ವೇಷಗಾರಿಕೆ ಮತ್ತು ಲಾಲಿತ್ಯಪೂರ್ಣವಾದ ನರ್ತನ ಶೈಲಿಯ ಮೂಲಕ ಪ್ರೇಕ್ಷಕರನ್ನ ಸೆಳೆಯಬಲ್ಲ ಅಭೂತಪೂರ್ವ ಕಲಾವಿದ.
ಆದ ವಿಶಿಷ್ಟ ಶೈಲಿಯ ಮೂಲಕ ರಂಗದಲ್ಲಿ ಪ್ರಬುದ್ಧತೆಯನ್ನು ಸಾಧಿಸಿರುವ ಶೆಟ್ಟರು ಪುಂಡು ವೇಷದ ಸಾಲಿನಲ್ಲಿ ಪ್ರಸಿದ್ಧವಾಗಿರುವ ಕೃಷ್ಣ, ವಿಷ್ಣು, ಚಂದ್ರಹಾಸ, ಸುಧನ್ವ, ಸುದರ್ಶನ, ಬರ್ಬರಿಕ, ಅಭಿಮನ್ಯು, ದೇವವ್ರತ, ವೃಷಸೇನ, ರುದ್ರಕೋಪ, ಲವ, ಕುಶ, ಮನ್ಮಥ, ಬಬ್ರುವಾಹನ ಮೊದಲಾದ ಪಾತ್ರಗಳ ಜೊತೆಗೆ ನಾಯಕ ಮತ್ತು ಪ್ರತಿನಾಯಕ ಪಾತ್ರಗಳಾದ ಕಾರ್ತವೀರ್ಯಾರ್ಜುನ, ಋತುಪರ್ಣ, ಬಲರಾಮ, ಸಾಲ್ವ, ಕೀಚಕ, ಕಾಲನೇಮಿ, ರಾಮ, ರಾವಣ, ಈಶ್ವರ, ಬ್ರಹ್ಮ ಮೊದಲಾದ ಪಾತ್ರಗಳನ್ನ ಬಹು ಸುಂದರವಾಗಿ ಅಭಿನಯಿಸುತ್ತಿದ್ದಾರೆ. ಶನೀಶ್ವರ ಮಹಾತ್ಮೆಯ ಶ್ರೀ ಶನೀಶ್ವರನ ಪಾತ್ರದಲ್ಲಿ ರಂಗದಲ್ಲಿ ಹೊಸ ಸಂಚಲನ ಸೃಷ್ಟಿಸಬಲ್ಲ ಇವರು ಯಕ್ಷ ಪ್ರೇಕ್ಷಕರಲ್ಲಿ ಭಕ್ತಿ ಭಾವ ಮೂಡುವಂತೆ ಅಭಿನಯಿಸುವುದರ ಮೂಲಕ ಆ ಪಾತ್ರಕ್ಕೊಂದು ಹೊಸ ರೂಪವನ್ನೇ ನೀಡಿದ್ದಾರೆ. ಪೌರಾಣಿಕ ಪಾತ್ರಗಳಷ್ಟೇ ಅಲ್ಲದೆ ಹೊಸ ಪ್ರಸಂಗಗಳಲ್ಲೂ ಕೂಡ ಪಾತ್ರದ ಆಳಕ್ಕಿಳಿದು ಅಭಿನಯಿಸುವುದರ ಮೂಲಕ ಪಾತ್ರವನ್ನ ಸಚೇತನಗೊಳಿಸಬಲ್ಲ ಇವರ ಚುರುಕು ಮತ್ತು ಲಾಲಿತ್ಯಪೂರ್ಣವಾದ ರಂಗನಡೆ ಮತ್ತು ಮಾತುಗಾರಿಕೆಯ ಶೈಲಿಯಿಂದ ಜನಮನ್ನಣೆ ಪಡೆದು ಯುವ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕರಾವಳಿ, ಮಲೆನಾಡು ಪ್ರದೇಶದಲ್ಲಿ ಮಾತ್ರವಲ್ಲದೆ ಬೆಂಗಳೂರು, ಮುಂಬೈ, ಹುಬ್ಬಳ್ಳಿಯಲ್ಲಿ ಪ್ರದರ್ಶನವನ್ನು ನೀಡಿದ್ದು ಅಲ್ಲಿಯೂ ತನ್ನ ಕಲಾ ಪ್ರೌಢಿಮೆಯನ್ನ ಮೆರೆಸಿದ್ದಾರೆ. ವೃತ್ತಿ ಮತ್ತು ವೈಯಕ್ತಿಕ ಬದುಕಿನಲ್ಲಿ ಶಿಸ್ತು ಮತ್ತು ಸೌಜನ್ಯದ ಗುಣಗಳನ್ನು ಅಳವಡಿಸಿಕೊಂಡು ನಾಡಿನಾದ್ಯಂತ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿದ ಇವರು ಅಪಾರ ಅಭಿಮಾನಿ ಬಳಗವನ್ನು ಹೊಂದಿದ್ದು ಹಲವಾರು ಸನ್ಮಾನ ಪುರಸ್ಕಾರಗಳು ಇವರ ಮುಡಿಗೇರಿದೆ. ಯಕ್ಷಗಾನ ರಂಗದಲ್ಲಿ ನಿಮ್ಮ ಕೀರ್ತಿ ಪ್ರಸಿದ್ಧಿಯ ಉತ್ತುಂಗ ಶಿಖರಕ್ಕೇರಲಿ, ಹೆಚ್ಚಿನ ಪ್ರಶಸ್ತಿ ಪುರಸ್ಕಾರಗಳು ನಿಮಗೆ ಒಲಿದು ಬರಲಿ ಎಂದು ಹಾರೈಸುತ್ತಾ ನಿಮ್ಮ ಆರಾಧ್ಯ ಮೂರ್ತಿಯಾದ ಶ್ರೀ ಶನೀಶ್ವರ ಸ್ವಾಮಿಯು ನಿಮಗೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಯಕ್ಷ ಮಂದಾರದ ಶುಭ ಹಾರೈಕೆಗಳು.
ಸಾಮಯ ಗಮನ ಸುತ್ರಾಮಾರ್ಚಿತ ಚರಣೆ ಶಂಕರಿ ರತ್ನ ಶಂಕರಿ ಸದ್ಭಕ್ತಾಸಿದ ಜನ ಕಿಂಕರಿ ಮಾಣಿಕ್ಯ ಮಕುಟಾಲಂಕರಿ ಮಾಣಿಕ್ಯ ಮಕುಟಾಲಂಕರಿ ಓ.